Hello hi friends, welcome to my YouTube channel Pushpa vlogs Kannada. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವೀಟ್ ಮಾಡ್ತಾ ಇದ್ದೀನಿ. ಪುಟಾಣಿ ಹಿಟ್ಟಿನಿಂದ ಮಾಡಿದ ಹಲಪಿ ಅಥವಾ ಸೀಣೆ ಅಥವಾ ಪೇಡ. ಇವಾಗ 1 kg ಪುಟಾಣಿಯನ್ನು ತಗೊಂಡಿದ್ದೇವೆ, ಅದನ್ನು ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ಮೊದಲ ಟಿಪ್ಸು, ಪುಟಾಣಿಯನ್ನು ಸಣ್ಣದಾಗಿ ಮಿಕ್ಸಿ ಮಾಡಬೇಕು. ಮತ್ತು ಮಿಕ್ಸಿ ಮಾಡಿದ ತಕ್ಷಣ ಜೇಡಿ ಹಿಡಿದುಕೊಂಡು ಸೈಡಲ್ಲಿ ಇಟ್ಕೋಬೇಕು. ಇದು ಆದ ಮೇಲೆ 1 kg ಸಕ್ಕರೆ ತಗೊಂಡಿದ್ದೇವೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಲೆ ಮೇಲೆ ಕುದಿಯಲು ಇಟ್ಟಿದ್ದೇವೆ. ಎರಡನೇ ಟಿಪ್ಸು, ಸಕ್ಕರೆಗೆ ಜಾಸ್ತಿ ನೀರು ಹಾಕಿ ಇಡಬಾರದು. ಸ್ವಲ್ಪವೇ ಸಕ್ಕರೆ ಕರಗುವಷ್ಟು ನೀರು ಹಾಕಿ ಕುದಿಸಲು ಇಡಬೇಕು. ಇವಾಗ ಆಣ ಬಂದಿದೆ ಇಲ್ವಾ ಅಂತ ನೀರಲ್ಲಿ ಒಂದು ಹನಿ ಆಣ ಹಾಕಿ ಹೀಗೆ ಉಂಡೆ ಮಾಡಿದರೆ, ಉಂಡೆ ಆಯ್ತಂದರೆ ಅದು ಆಣ ಬಂದ ಹಾಗೆ. ಹೀಗೆ ಚೆಕ್ ಮಾಡಬಹುದು ಅಥವಾ ಇನ್ನೊಂದು ಟೈಪಲ್ಲಿ ಸಹ ಚೆಕ್ ಮಾಡಬಹುದು. ಹೀಗೆ ಎರಡು ಬಟ್ಟಲ್ಲಿ ಹೀಗೆ ಎಳೆ ಹಾಗೆ ಬಂದರೆ ಅದು ಆಣ ಬಂದ ಹಾಗೆ. ಇವಾಗ ನೋಡಿ, ಇದು ಇನ್ನೂ ಆಣ ಬಂದಿಲ್ಲ, ಅದಕ್ಕೆ ಇನ್ನೂ ಸ್ವಲ್ಪ ಕುದಿಯಲು ಬಿಡ್ತಾ ಇದ್ದೀವಿ. ಮತ್ತು 2 ಸೆಕೆಂಡ್ ಕುದ್ದ ಮೇಲೆ ಮತ್ತೊಮ್ಮೆ ನೋಡ್ತಾ ಇದ್ದೇವೆ. ನೋಡಿ, ಹೀಗೆ ಎಳೆ ಹಾಗೆ ಬರಬೇಕು. ನೋಡಿ, ಈಗ ಪರ್ಫೆಕ್ಟಾಗಿ ಆಣ ಬಂದಿದೆ. ಇವಾಗ ಮೂರನೇ ಟಿಪ್ಸು, ಆಣ ಬಂದ ಮೇಲೆ ಮತ್ತೆ ಬಿಸಿಗೆ ಅಥವಾ ಕುದಿಯಲು ಬಿಡಬೇಡಿ. ಇವಾಗ ನಾವು ಪುಟಾಣಿ ಹಿಟ್ಟನ್ನು ಹಾಕ್ತಾ ಇದ್ದೇವೆ. ಪುಟಾಣಿ ಹಿಟ್ಟು ಹಾಕುವಾಗ ಸ್ವಲ್ಪ ಸ್ವಲ್ಪನೇ ಹಾಕಿ ಹೀಗೆ ತಿರುಗಿಸಬೇಕು. ನೋಡಿ, ಒಂದು ಗಂಟು ಆಗದೆ ಹೀಗೆ ತಿರುಗಿಸ್ಬೇಕು. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ, ಹೊಸ ವಿಡಿಯೋ ನೋಟಿಫಿಕೇಷನ್ ಬರ್ತದೆ. ವಿಡಿಯೋಗೊಂದು ಲೈಕ್ ಕೊಡಿ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ಹಾಕಿ ನಾನು ತಿರುಗಿಸ್ತಾ ಇದ್ದೇವೆ. ಈಗ ಆಯಿತು, ಒಳ್ಳೆಯ ಹದಕ್ಕೆ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ. ಇನ್ನು ಎಂಥ ಹಿಟ್ಟು ಹಾಕಲಿಕ್ಕಿಲ್ಲ, ಇಷ್ಟು ಸಾಕಾಗ್ತದೆ. ನೋಡಿ, ಇಷ್ಟು ಸಾಕಾಗ್ತದೆ. ಮತ್ತು ಈಗ ಒಂದು ಪ್ಲೇಟಿಗೆ ಎಣ್ಣೆ ಹಚ್ಚಿ ಇಟ್ಕೊಂಡಿದ್ದೇವೆ ನಾವು. ಇದನ್ನು ಇನ್ನೂ ಸ್ವಲ್ಪ ನೀಟಾಗಿ ತಿರುಗಿಸ್ತಾ ಇದ್ದೇವೆ. ಇವಾಗ ನೀಟಾಗಿ ಆಗಿದೆ. ಇವಾಗ ಎಣ್ಣೆ ಹಚ್ಚಿದ ಪ್ಲೇಟಿಗೆ ಎಲ್ಲವನ್ನು ಹಾಕ್ತಾ ಇದ್ದೇವೆ. ಇವಾಗ ನಾಲ್ಕನೇ ಟಿಪ್ಸು, ಹೀಗೆ ಎಲ್ಲ ನೀಟಾದ ಮೇಲೆ ಆ ಹಿಟ್ಟೆಲ್ಲ ಹಾಕಿದ ಮೇಲೆ ಪ್ಲೇಟಿಗೆ ಹಾಕಲು ಲೇಟು ಮಾಡಬಾರದು, ಇದು ಗಟ್ಟಿಯಾಗುವ ಸಾಧ್ಯತೆ ಇದೆ. ಇವಾಗ ಎಲ್ಲವನ್ನು ಹಾಕಿದ ಮೇಲೆ ಒಣ ಕೊಬ್ಬರಿಯನ್ನು ಸಹ ಮೇಲೆ ಹಾಕ್ತಾ ಇದ್ದೇವೆ. ಮತ್ತು ಪುಟಾಣಿಯನ್ನು ಸಹ ಹಾಕ್ತಾ ಇದ್ದೇವೆ.
ಪುಟಾಣಿಯನ್ನು ಸಹ ಹಾಕಿ ಇವಾಗ ಮೇಲೆ ಫ್ರೆಶ್ ಮಾಡಬೇಕು. ಇದು ತಿನ್ನಲು ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ಸಾಫ್ಟಾಗಿ ಇರ್ತದೆ. ನೋಡಿ, ಸ್ವಲ್ಪ ಲೇಟ್ ಆಯಿತು ಇನ್ನೊಂದು ಪ್ಲೇಟಿಗೆ ಹಾಕೋದು. ನೋಡಿ ಹೇಗಾಗಿದೆ, ಸ್ವಲ್ಪ ಅದರ ಹಾಗೆ ಸ್ವಲ್ಪ ಸಾಫ್ಟ್ ಕಮ್ಮಿ ಆಗಿದೆ. ಇದಕ್ಕೂ ಸಹ ಕೊಬ್ಬರಿ ಹಾಕಿ ಪುಟಾಣಿಯನ್ನು ಹಾಕಿ ಫ್ರೆಶ್ ಮಾಡ್ತಾಯಿದ್ದೀವಿ. ಎರಡಕ್ಕೂ ಸಹ ಫ್ರೆಶ್ ಮಾಡಿದ ಮೇಲೆ ಇವಾಗ ಮತ್ತೆ ಹಾಕಿದಂತಹ ಅಲೆಪೆ ಅಥವಾ ಪೇಡೆಗೆ ಕಟ್ ಮಾಡ್ತಾಯಿದ್ದೇವೆ. ಚಾಕು ತೊಗೊಂಡು ನೋಡಿ, ಇವಾಗ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಕಟ್ ಮಾಡ್ತಾಯಿದ್ದೀವಿ. ಇವಾಗ ಲಾಸ್ಟ್ನೇ ಟಿಪ್ಸು, ಎಲ್ಲವನ್ನು ಹಾಕಿದ ಮೇಲೆ ಪುಟಾಣಿ ಕೊಬ್ಬರಿ ಎಲ್ಲವನ್ನು ಹಾಕಿದ ಮೇಲೆ ಕಟ್ ಮಾಡೋದನ್ನು ಲೇಟ್ ಮಾಡಬಾರದು. ಆವಾಗಲೇ ಕಟ್ ಮಾಡಬೇಕು. ಇಲ್ಲವಾದರೆ ಅದು ಕಟ್ ಮಾಡಲಿಕ್ಕೆ ಶೇಪು ಚೆಂದ ಆಗೋದಿಲ್ಲ ಮತ್ತು ಗಟ್ಟಿಯಾಗಿ ಬರ್ತದೆ. ಮತ್ತು ಇದನ್ನು ಆವಾಗಲೇ ಪ್ಲೇಟಿಂದ ಬಿಡಿಸ್ಬೋದು. ನೋಡಿ, ಇವಾಗ ಅದೇ ಇದನ್ನು ತಗೊಂಡು ಪ್ಲೇಟಿಂದ ಬಿಡಿಸ್ತಾ ಇದ್ದೇವೆ. ನೋಡಿ ಎಷ್ಟು ಚೆಂದದಲ್ಲಿ ಬಂದಿದೆ. ಎಣ್ಣೆ ಹಚ್ಚಿದ್ದೇವಲ್ಲ ಪ್ಲೇಟಿಗೆ, ಅದಕ್ಕಾಗಿ ನೀಟಾಗಿ ಚೆಂದದಾಗಿ ಬಂದಿದೆ. ಎಲ್ಲವನ್ನು ಬಿಡಿಸಿ ಇವಾಗ ಸ್ವಲ್ಪ ತಣ್ಣಗಾದ ಮೇಲೆ ಡಬ್ಬೆಗೆ ಹಾಕಿ ಇಡಬಹುದು. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇವಾಗ ಎಲ್ಲವನ್ನು ಸಹ ಬಿಡಿಸಿದ್ದೇವೆ, ಬಿಡಿಸಿ ಇಟ್ಕೊಂಡಿದ್ದೇವೆ. ಓಕೆ, ಬಾಯ್. ಮತ್ತೊಂದು ಹೊಸ ವಿಡಿಯೋಂದಿಗೆ ಸಿಗೋಣ. ಧನ್ಯವಾದಗಳು.